ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಎಂಜಿಎನ್ಆರ್ಇಎ ಅನುಷ್ಠಾನದಲ್ಲಿ ಭಾರೀ ಲೋಪದೋಷಗಳು ಕಂಡುಬಂದಿವೆ ಎಂದು ಮಹಿಳಾ ಕೂಲಿ ಕಾರ್ಮಿಕರು ಆರೋಪಿಸಿದ್ದಾರೆ. ಪ್ರಮುಖ ಅಂಶಗಳು: ಕೆಲಸ ನಿರಾಕರಣೆ. ಕಳೆದ ಒಂದೂವರೆ ತಿಂಗಳಿನಿಂದ ಕೆಲಸ ಕೇಳಿಕೊಂಡು ಬರುತ್ತಿರುವ ಮಹಿಳಾ ಕಾರ್ಮಿಕರಿಗೆ ಆಲಮಟ್ಟಿ ಗ್ರಾಮ ಪಂಚಾಯಿತಿ PDO ಜಿಬಿ ಕಲ್ಯಾಣಿಯವರು ಯಾವುದೇ ಕೆಲಸ ನೀಡದೆ ಅಲೆದಾಡಿಸುತ್ತಿದ್ದಾರೆ ಎಂದು ದೂರಲಾಗಿದೆ. ಹಾಜರಾತಿ ಕೊರತೆ. PDO ಕಲ್ಯಾಣಿಯವರು ಗ್ರಾಮ ಪಂಚಾಯಿತಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಹಾಜರಾಗುತ್ತಿಲ್ಲ. ಇದರಿಂದಾಗಿ ಸಾರ್ವಜನಿಕ ಕೆಲಸಗಳು ವಿಳಂಬವಾಗುತ್ತಿವೆ ಎಂಬ ದೂರುಗಳು ಕೇಳಿಬಂದಿವೆ. ದಬ್ಬಾಳಿಕೆ ಆರೋಪ. ಕೂಲಿ ಕಾರ್ಮಿಕರು ತಮಗೆ ಬರಬೇಕಾದ ಕೆಲಸ ಮತ್ತು ಹಕ್ಕುಗಳ ಬಗ್ಗೆ ಪ್ರಶ್ನಿಸಲು ಹೋದಾಗ PDO ಅವರು ಕಾರ್ಮಿಕರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಸ್ಥಳೀಯ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಡವರಿಗೆ ಉದ್ಯೋಗ ಭದ್ರತೆ ನೀಡಬೇಕಾದ ಸರ್ಕಾರಿ ಯೋಜನೆಯನ್ನು ಅಧಿಕಾರಿಗಳು ಸರಿಯಾಗಿ ನಿರ್ವಹಿಸದೆ ಕೂಲಿ ನಂಬಿ ಬದುಕುವ ಕುಟುಂಬಗಳನ್ನು ಸಂಕಷ್ಟಕ್ಕೆ ದೂಡುತ್ತಿದ್ದಾರೆ. ಈ ಕುರಿತು ಮೇಲಧಿಕಾರಿಗಳು ತಕ್ಷಣ ಗಮನಹರಿಸಿ ಸಂಬಂಧಪಟ್ಟ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಮಹಿಳೆಯರಿಗೆ ಕೂಡಲೇ ಉದ್ಯೋಗ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅವ್ರ ಮೆಟ್ಲು ಹೊಡಿ, ಚ- ಚಪ್ಪಲ್ ತುಂಬ.
ಏ ಸುನ್ಯಾಕ
ಯಾರು ಅಂದಾರ ನಿಮಗ? ನಿಮಗ ನಿಮಗ ಅಂದೋರು ಯಾರು?
ಈಗ ನಾವ್ ಲೇಬರ್ ಕೆಲ್ಸದ ಬಗ್ಗೆ ಕೇಳಕ್ ಬಂದೀವಿ.
ನಾನು ನಾ ನಾ ಕ್ಯಾನ್ಸಲ್ ಈಗ ಕ್ಯಾನ್ ಏ ಇಲ್ಲ ಹೇಳ್ದೆ, ಏ ಹೇಳೋದಕ್ಕೆ ಏ ಏ ಯವ್ವ,
ಆ ಅದ್ರ ನೀವ್ ಹೆಂಗ್ ಮಾತಾಡ್ಬೇಕ? ಕೊಡ್ತೀವ ಅಂತ ಸನ್ಕುಲ್ ಮಾತಾಡ್ಬೇಕ. ನೀವ್ ಒಮ್ಮೆ ಸ್ಟ್ರಾಂಗ್ ಆಗಿ ಲೇಬರ್ ಮೇಲೆ ಸಿಟ್ ಸಿಟ್ ಮಾಡಿ ಮಾತಾಡಿದ್ರೆ ನಮ್ಮ ಅಪ್ಪ ಹುಟ್ಟಿದ ನಾ ಕೊಡ್ತೀನಿ, ಅವ್ರ ಅಪ್ಪ ಹುಟ್ಟಿದ ಅವ್ರು ಕೊಡ್ಬೇಕಂದ್ರ ಮಾತ್ ಎಲ್ಲಿ ಹೋತ್ರಿ ಇದು?
ನಿಮ್ ಲೇಬರ್ ಮೇಲೆ ನಾನು ಸಿಟ್ಟಿಲ್ಲ. ಲೇಬರ್ ಮೇಲೆ ಇಲ್ಲ ಹೇಳ್ದೆ, ಲೇಬರ್ ಮ್ಯಾಗ ಏನ್ ಸಿಟ್ಟಿಲ್ಲ.
ಎದಕ್ ಮಾತಾಡ್ಬೇಕ್ರಿ ಇದು?
ನಾ ನಾ ಮಾತಾಡಕ್ ಅವಕಾಶ ಕೊಡ್ತೀರಿ?
ನೀವ್ ಅಂತವೆಲ್ಲ ಮಾತ್ ಬಳಸ್ಬ್ಯಾಡ್ರಿ.
ನಾ ಮಾತಾಡಕ್ ನಾ ಮಾತಾಡಕ್ ಏ ಇಲ್ಲ ಹೇಳ್ಬೇಕು, ಇಲ್ಲ ಹೇಳ್ಬೇಕು, ಮಾತಾಡಕ್ ಅವಕಾಶ ಕೊಡ್ತಿರಲ್ಲ ಮಾತಾಡಕ್. ನಿಮಗ ನಾ ಎಂಟು ದಿವಸ ಇರುದಿಲ್ಲ, ಮತ್ತು ಅವು ಕ್ಯಾನ್ಸಲ್ ಆದಪ್ಪ ಅಂತ ಸಮಸ್ಯೆ ಆಕಾವು ಅಂತ ನಾ ಅಂದೆ. ಅಂದು ಅದೇ ಆಯ್ತು ರೀ, ಹಾಕಂಗೆ ಹಾಕ್ರಿ ಅಂದ್ರು. ಹಾಕ್ತೀನಿ ಬರ್ರಿ ಅಂತ ಹೇಳಿದೆ ನಾನು. ಹೇಳಿದ ಕೂಡಲೇ ಏನಂದ್ರು, ಇಲ್ಲ ಹಾಕ್ರಿ, ಕ್ಯಾನ್ಸಲ್ ಆದ್ರ ಗೋಲಕ್. ನಾವು ಹೊಳ್ಳಿ ಬಂದೆ. ಹೊಳ್ಳಿ ಬಂದಾಗ ಅವ ಏನು ಕಳ್ಸ್ಯಾನ ಇವ್ರಿಗೆಲ್ಲ.
ನಮಗ್ ಯಾರು
ಅವ ಏ ಇಲ್ಲ ಅವನೇ ಅಂತಿದ್ದು. ಇಲ್ಲ ಹೇಳ್ದ, ಏ ಇಲ್ಲ ಹೇಳ್ದ ಕೇಳ್ರಿ. ಅವ ಅಂದ ಎಂದು ಕ್ಯಾನ್ಸಲ್ ಆಗಿ ಏನ್ ಅಂದ? ಏ ಏ ಸುಮ್ಕೂಡ್ರಿ, ಎಂದು ಕೆಲಸ ಆಗಿದ್ದು. ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ಬೇಡ್ರಿ. ಇದು
ಒಬ್ರು ಮಾತಾಡ್ರಿ.
ನಿಮಗೆ ಕೆಲಸ ಕೆಲಸ ಎಲ್ಲಿ ಹೇಳ್ಬೇಕ? ಏ ಬಿಡ್ರಿ. ಏ ನಿಮ್ಮ ನನ್ಗೆ ಗೊತ್ತ ಬಿಡ್ರಿ, ಏ ನಿಮ್ಗೆ ಗೊತ್ತ.
ಅವ್ರು ಕಲಿಸ್ತಾರೇನ್ರಿ ಸರ್?
ಒಬ್ರು ಒಬ್ರು ಮಾತಾಡ್ರಿ.
ಕೆಲಸ
ನಮ್ಮ ಏ ಇದು ಏನ ಏನ ಏನಮ್ಮ ಏನ ಏನಮ್ಮ ಮಾತಾಡೋದು ಬೇಡ. ನನ್ನ ಮೇಲೆ ಅಭಿಮಾನ ಅದಲ್ಲ ನಿಮಗ. ಹಾ, ಹಾಕೋಬರ್ರಿ.
ಅಭಿಮಾನದಿಂದ ನೀವು
ಹಾ, ಹಾಕೋಬರ್ರಿ. ಏ ಹಾಕೋಬರ್ರಿ. ನಾ ಅದು ಕ್ಯಾನ್ಸ್
ಬಾಳ ಐತ್ರಿ ದುಡ್ಕೊಂಡ್ ತಿನ್ನೋದು ಯಾರ ಹೇಳೋದು ಯಾರ
ಯಾವ ಇಲ್ಲ ಇಲ್ಲ ನೋಡು, ಹೇಳ್ದೆ ಕೇಳು. ಉಸುರು ನಾವು ಆಫೀಸಿಗೆ ಆಫೀಸಿಗೆ ಖಾಲಿ ಹಾಕ್ಯಾವು ಎಂಟು ದಿವಸ, ಎರಡು ಮೂರು.
ಈಗ
ಏ ಹೇಳ್ದೆ ಕೇಳು. ನಾ ಇಲ್ಲಿ ಹೇಳ್ದೆ ಕೇಳು.
ನಮ್ ಕೆಲ್ಸ ಕೊಟ್ಟು
ನಾಳೆಗೆ ನಾಳೆಗೆ ಪೋರ್ಸದ ಮೂರು ದಿವಸ, ಮೂರು ದಿವಸ ಸೂಟಿ ಬಂದವ ನಮಗ. ಎಂಟತ್ತು ದಿವಸ ಹೋಗೇ ಬರ್ತದ ನಮಗ ಅಲ್ಲಿ.
ಸರ ಹೋಲ್ರಿ ಸರ, ಆಗ ಹದಿನೈದು ದಿನ ಕೇಳ್ರಿ ಕೇಳ್ರಿ.
ಅದಕ್ಕೆ ಏ ನೀ ಮಾತಾಡ, ನೀ ಮಾತಾಡ್ಬೇಡಿಲ್ಲ, ನೀ ಮಾತಾಡೋದು ಅವಶ್ಯಕತೆ ಇಲ್ಲ ನನಗೆ.
ನಾ ಏ ಹಂಗಲ್ರಿ, ನಾ ಮೇಟ್ ಅದೀನಿ.
ನೀ ಮಾತಾಡ ಮೇಟ್ರಿಲ್ಲ, ನೀ ಅಂತಾರೆ, ನೀ ನೀ ಮಾತಾಡೋದಿಲ್ಲ.
ನಾ ಕೆಲಸ ಹಾಕೊಡಕತ್ತೀನಿ, ಕೆಲಸ ಹಾಕೊಡಕತ್ತೀನಿ.
ನಿನ್ನಿಂದ ಎಲ್ಲ ನಡೆದಿದ್ದದು, ನಿನ್ನಿಂದ ಏನ್ ನಡೆದಿದ್ದದು ನಾ ಹೇಳ್ತೀನಿ ಅವ್ರಿಗೆ.
ಇಲ್ಲಿ ಕೇಳ್ರಿ, ಕೆಲಸ ಐದು ವರ್ಷ ಐದು ವರ್ಷ ಇಲ್ಲಿ ಕೇಳ್ರಿ, ಐದು ವರ್ಷ ಜನಗಳಿಗೆ ಕೆಲಸ ಕೊಟ್ಟಿನಿ.
ನೀ ಕೇಳಬಾ, ನಿಂದ್ರು, ನಿಮ್ಮ ಮೇಟ್ನಾಗ ಹತ್ತಿ ಗಟ್ಟಿ ಕೆಲಸ ಮಾಡು. ಹಾ, ಕೆಲಸ ರಗಡು ಮಾಡಿರಿ, ಮಾಡಿರಿ, ರಗಡ್ ಮಾಡ್ಕೊಂಡ್ರಿ.
ಇಲ್ಲ ಏನಂದ್ರ ಏನ್ ಮಾಡ್ಕೊ? ತೆಗೀರಿ ಅದನ್ನ, ತೆಗೀರಿ ತೆಗೀರಿ.
ನನಗ್ ಗೊತ್ತದ, ಮಾಡ್ಕೊಂದಿರಿ, ಗೊತ್ತು, ಮಾಡ್ಕೊಂದಿರಿ, ಮಾಡ್ಕೊಂಡ ಅವ್ರು ಮಾಡ್ದೇವು.
ಏ ಹಂಗಲ್ರಿ ಸರ, ಅವೆಲ್ಲ ರಗಡಿ ಮಾಡ್ಕೊಂಡ್ರತ್ತ ತೆಗೆದು ತೆಗೀರಿ.
ನೀ ಏನ್ ಹೇಳ್ತಿ?
ಇನ್ನ ಇಲ್ಲ ನಾವು ತೆಗಿಯಾಕತ್ತೀನಿ, ಇಲ್ಲ ಅವ್ರ ಬಾಳ್ ತೆಗಿತೀನ.
ಹಾ, ಎಲ್ಲಾನು ಮಾಡ್ಕೊಂಡಾಗ ನಾವ ನಾ ಮಾಡಿಕೊಟ್ಟಿನಿ.
ನನ್ನಿಂದ ಕೇಳ್ರಿ, ನನ್ನಿಂದ ಇಲ್ಲಿ ಕೇಳ
ಸಕಾಲಕ್ಕ ನಾನು ಪೇಮೆಂಟ್ ಮಾಡ್ಲಿ ಅಂದ್ರೆ ಚಪ್ಪಲಿ ಬಿಡ್ರಿ ನೀವು. ಅವನು ಕೊಳ್ಳಗಾರ ಕಟ್ರಿ, ನಾನು ಕೊಳ್ಳಗಾರ ಕಟ್ರಿ.
ಕೇಳ್ರಿ.
ಹಾ, ಹೆಂಡತಿ ಮಾಡ್ಕೊಳ್ಳಿ ಅವನ್ನ.
ಹಂಗಲ್ರಿ, ಹೋದ್ ವಾರ ಜೀರೋ ಮಾಡಿದ್ರಿ. ಏ ಹಂಗಲ್ರಿ, ಹೋದ್ ವಾರ ಜೀರೋ ಅರವತ್ತಾರು ಏ ಮಾಡಿದ್ರಿ ಕೊಟ್ರಿ?
ಅಲ್ಲ, ಒಂದು ಒಂದು ವಾರ
ಹಂಗಲ್ಲ, ಹೋದ್ ವಾರ ಹೋದ್ ವಾರ ಅರವತ್ತಾರು ಲೇಬರ್ ಜೀರೋ ಮಾಡಿದ್ರು.
ಏ ಬರ್ರಿ,
ಏನಾರು ಕೊಟ್ಟಾರ? ಏನಾರು ಮಾಡಿದ್ರ ಅವ್ರು? ನಾನು ಅವ್ರ ಲೇಬರ್ ಹೇಳ್ಕೊಂತ ಸಂಪಾದನೆ ಮಾಡೀನಿ.
ಹಾಕಿಸ್ತೀನಿ ಬರ್ರಿ. ನಿಮ್ಗೆ ಹಾಕಿಸ್ತೀನಿ, ಹಾಕಿಸ್ತೀನಿ ಅಂದ್ರೆ ಮುಗಿದೋಯ್ತು.
ಈಗ ನೋಡ್ರಿ,
ಹಾಕಿಸ್ತೀನಿ. ಮುಂದ ಮುಂದ ಎಂಟು ದಿವ್ಸ ಹೋಗಲ್ಲಾಕ ಇಲ್ಲಿ ಹೇಳ್ತೀನಿ ಕೇಳ್ರಿ.
ನಾವು ಒಂದ್ ವಾರದ ಪೇಮೆಂಟ್ ಎಲ್ಲೋತ್ರಿ ಹಂಗಂದ್ರೆ?
ಮುಂದ ಎಂಟು ದಿವ್ಸ ಹೋಗಲ್ಲಾಕ ನಾನವ. ಆ ಎಂಟು ದಿವ್ಸ ಹೋಗಲ್ಲಾಕ ಎಂಟು ದಿವ್ಸ ಮೇಲೆ ಪೇಮೆಂಟಿಗೆ ಬಂದವಪ್ಪ ಅಂದ್ರೆ ಎನ್ ಎಮ್ ಆರ್ ಬ ಇಂಜಿನಿಯರ್ ಕೈಲೇ ಬರ್ಸ್ರಿ, ನಾ ಪೇಮೆಂಟ್ ಹಾಕಿಸ್ಕೊಡ್ತೀನಿ ಬರ್ರಿ.
ಅದು ಒಂದ್ ವಾರದ್ದು ಹಾಕಿಸ್ಕೊಡ್ರಿ ನಮಗ.
ಯಾವ್ದು ವಾರದ
ಜೀರೋ ಆಗೈತಲ್ರಿ, ಅದು ಕೇಳ್ರಿ. ಅದು ಜೀರೋ ಆಗೈತೆ ಅರವತ್ತಾರು.
ಒಂದ್ ವಾರದ
ಹಾ, ಹಾಕ್ ಕೊಡ್ರಿ, ಕೇಳ್ರಿ. ಅದು ಮಾಡ್ರಿ, ವಿಡಿಯೋ ಮಾಡ್ರಿ.
ಅವ ಆರಾಮ್ ತಿಂದಾನ ಎದಕ್ಕೆ ಅವ? ಅವ್ನ ಕೈಲಿ ಇಸ್ಕೊಡ್ರಿ, ಅವ್ನ ಕೈಲಿ ಇಸ್ಕೊಡ್ರಿ.
ಯಾರು ಮಾತಾಡ?
ಹಾ, ಅವ್ನ ಕೈಲಿ ಇಂಜಿನಿಯರ್ ಕೊಡು, ಇಂಜಿನಿಯರ್ ಕೈಲಿ ಇಸ್ಕೊಡ್ರಿ, ಇಂಜಿನಿಯರ್ ಕೈಲಿ ಇಸ್ಕೊಡ್ರಿ.
ಹಾ
ರಗಡ್ ತಿಂದಾರ ಅವ್ರು.
ಹಾ
ಪೇಮೆಂಟ್ ಹಾಕ ಅವ
ಹಾ ನೋಡ, ಒಬ್ಬ ಅಧಿಕಾರಿ ನಾನೇ ಏ ನಾನೇ ತಂಬಾರ್ತೀನಿ, ನಾನೇ ಪೇಮೆ ಇಂಜಿನಿಯರ್ ಇದು ಇದು ಎಂ ಬಿ ಬರೀತೀನಿ, ನಾನೇ ಹಾಕ್ತೀನಿ, ನಾನೇ ತಿಂತೀನಿ ರೊಕ್ಕ.
ನೀ ತಿಂದಿಯಪ್ಪ ನೋಡ ಹೆಂಗ್. ಒಂದೊಂದ್ ವಾರ ಪೇಮೆಂಟ್
ಆಯ್ತು, ವಾರದ ಪೇಮೆಂಟ್ ನನ್ನ ಪಗಾರದಾಗ ಕೊಡ್ತೀನಿ, ನನ್ನ ಪಗಾರದಾಗ ಕೊಡ್ತೀನಿ.
ನೋಡ, ಒಬ್ಬ ಅಧಿಕಾರಿ ಹೆಂಗ್ ಮಾತಾಡ್ತಾರೆ ಅವ್ರು.
ನಮ್ಮ ಅಪ್ಪ ಕೊಡ್ದಾಗ ಕೊಡ್ತೀನಿ. ಅವ್ನು ಅವ ಅವ ಅವ್ರ ಅಪ್ಪ ಕೊಡ್ದಂಗ ಅವ ಏನು ತಿಂದ ನಾವು ಕೊಡ್ಬೇಕು.
ಅದು ನಿಮಗ
ಯಾರ
ಓಕೆ,
ಅವ್ರಿಗೆ ಬಿಟ್ಟಿದ್ರಿ, ನಾವು
ಈಗ ಏಯ್ ಏ ಅಪ್ಪಿ, ಹಾ ಯಾ ಎರಡ್ ಸಾವಿರದ ಇಪ್ಪ ಏ ಸರಿ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದು ತನಕ ಯಾರು ತಿಂದಾರ ಎಲ್ಲ ಕಕ್ತಂತ ಹೇಳ, ಎಲ್ಲ ಹಾಕ್ತೀನಿ.
ಆಯ್ತು, ತಿಂದಾನಲ್ಲ ಅವ ಕೊಡ್ಬೇಕು. ನಮ್ಮ ಅಪ್ಪ ಕೊಡ್ದ ನೀವು ಒಂದು ವಾರದ ಪಗಾರ ಕೊಡ್ತೀನಿ. ನೀ.